ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಾವುದರಿಂದ ಮಹತ್ವವನ್ನು ಪಡಿಬಹುದು ಎಂಬುದಾಗಿ, ಅದಕ್ಕೆ ಧರ್ಮರಾಜ ತಪಸ್ಸಿನಿಂದ ಎಂಬ ಉತ್ತರವನ್ನು ಕೊಡ್ತಾನೆ. ಈ ಪ್ರಶ್ನೋತ್ತರದಲ್ಲಿ ನಾವು ಎರಡು ವಿಷಯವನ್ನು ಚಿಂತಿಸಬೇಕಾಗಿದೆ. ಮಹತ್ತಂದರೆ ಏನು, ಅದನ್ನು ತಪಸ್ಸಿನಿಂದ ಹೇಗೆ ಪಡೆಯೋದಕ್ಕೆ ಸಾಧ್ಯ ಎಂಬುದಾಗಿ. ಈ ವಿಷಯವನ್ನು ನಾವು ಚಿಂತಿಸಬೇಕಾದ್ರೆ ಮಹತ್ತಂದ್ರೆ ಏನು ಅನ್ನೋದನ್ನು ಮೊದಲೇ ಚಿಂತಿಸಬೇಕು. ಷಡ್ ದರ್ಶನಗಳಲ್ಲಿ ಸಾಂಖ್ಯ ದರ್ಶನ ಅಂತ ಒಂದು ದರ್ಶನ ಇದೆ. ಅದು ಈ ಪ್ರಪಂಚವನ್ನು ನೋಡುವಂಥ ಬಗೆಯನ್ನು ಹೇಳುತ್ತೆ. ಆ ಶಾಸ್ತ್ರದಲ್ಲಿ ಪ್ರಧಾನವಾಗಿ ಈ ಪ್ರಪಂಚವನ್ನು ಎರಡು ತತ್ವವಾಗಿ ವಿಭಾಗಿಸಲಾಗುತ್ತೆ. ಒಂದು ಪ್ರಕೃತಿ, ಇನ್ನೊಂದು ಪುರುಷ ಅಂತ. ಮತ್ತೆ ಆ ಪ್ರಕೃತಿ ತತ್ವವೇ ವಿಕಾಸವಾದಾಗ ಈ ಸಂಪೂರ್ಣವಾಗಿರುವಂಥ ಪ್ರಪಂಚವಾಯಿತು ಎಂಬುದಾಗಿ ಹೇಳ್ತಾರೆ. ಆ ಪ್ರಕೃತಿ ತತ್ವದ ಮುಂದಿನ ವಿಕಾಸ ಏನಿದೆಯೋ ಅದನ್ನೇ ಮಹತ್ತತ್ವ ಎಂಬುದಾಗಿ ಕರೀತಾರೆ. ಆ ಮಹತ್ತತ್ವ ಮುಂದೆ ಹೇಗೆ ವಿಕಾಸ ಆಗ್ತಾ ಆಗ್ತಾ ಕೊನೆಯಲ್ಲಿ ಪೃಥ್ವಿ ತತ್ವದವರೆಗೂ ಕೂಡ ವಿಕಾಸ ಆಗುತ್ತೆ. ಹೀಗೆ ಇಪ್ಪತ್ನಾಲ್ಕು ತತ್ವಗಳನ್ನು ತಿಳಿಯುವುದೇ ನಿಜವಾದಂತಹ ಒಂದು ಮೋಕ್ಷ. ಪ್ರಕೃತಿ ಪುರುಷರ ವಿವೇಕ ಪೃಥಕ್ ಖ್ಯಾತಿ ಏನಿದೆಯೋ ಅದನ್ನು ಪೃಥಕ್ಕಾಗಿ ತಿಳಿದುಕೊಳ್ಳುವಂಥದ್ದು ಏನಿದೆಯೋ ಅದೇ ನಿಜವಾದ ಮುಕ್ತಿ ಎಂಬುದಾಗಿ ಆ ದರ್ಶನಶಾಸ್ತ್ರ, ಸಾಂಖ್ಯಶಾಸ್ತ್ರ ಸಾರತ್ತೆ. ಹಾಗಾಗಿ ಈ ಪ್ರಕೃತಿ ತತ್ವದ ಮುಂದಿನ ಯಾವ ವಿಕಾಸ ಇದೆಯೋ ಅದನ್ನು ತಿಳಿಬೇಕು. ಅದನ್ನು ತಿಳಿಬೇಕು ಅಂತಂದರೆ ಏನು ಬೇಕು? ತಪಸ್ಸು ಬೇಕು. ತಪಸ್ಸು ಅಂದರೆ ಏನು? ತಪಸ್ಸು ಅನ್ನುವಂಥ ಶಬ್ದಕ್ಕೆ ತಪ ಆಲೋಚನೆ, ತಪ ತಾಪೆ ಎನ್ನುವಂಥ ಎರಡು ಅರ್ಥ ಇದೆ. ಅಂದರೆ ಒಂದು ವಿಷಯವನ್ನು ತಿಳಿಬೇಕು ಅಂತಂದರೆ ಅದರ ಬಗ್ಗೆ ತುಂಬ ಆಳವಾದಂತಹ ಅಧ್ಯಯನ ಬೇಕು, ಆಳವಾದಂತಹ ಯೋಚನೆ ಬೇಕು, ಅದರ ಬಗ್ಗೆ ಒಂದು ಪ್ರಯತ್ನ ಬೇಕು. ಅದನ್ನು ತಪಸ್ಸು ಎಂಬುದಾಗಿ ಕರೀತಾರೆ.
ಈ ತತ್ವಗಳನ್ನು ತಿಳಿತಾ ತಿಳಿತಾ ಹೋದಾಗ, ಆ ತತ್ವಗಳನ್ನು ಒಂದೊಂದಾಗಿ ಲಯ ಮಾಡ್ತಾ ಮಾಡ್ತಾ ಹೋದಾಗ ಆಗ ಇಪ್ಪತ್ತ್ಮೂರನೇ ತತ್ವವಾಗಿ ಮಹತ್ ಅನ್ನುವಂಥ ಒಂದು ತತ್ವ ಸಿಕ್ಕತ್ತೆ. ಈ ವಿಷಯದ ಬಗ್ಗೆ ಶ್ರೀರಂಗ ಮಹಾಗುರುಗಳು ಈ ಒಂದು ಮಾತನ್ನು ಹೇಳ್ತಾ ಇದ್ರು. ಯಾರು ಮಹತ್ತತ್ವದವರಿಗೆ ಮುಟ್ಟಿದ್ದಾನೋ ಅವನನ್ನೇ ಮಹಾತ್ಮ ಎಂಬುದಾಗಿ ಕರಿಬೇಕಪ್ಪ ಅಂತ. ಅಂದರೆ ಈ ವಿವರಣೆ ತುಂಬ ಸೊಗಸಾಗಿ ಕಾಣಿಸುತ್ತೆ. ನಾವಿವತ್ತು ಮಹಾತ್ಮರು, ಮಹಾಪುರುಷರು ಇತ್ಯಾದಿ ಶಬ್ದವನ್ನು ನೋಡ್ತೇವೆ. ಅಂದರೆ ಯಾವ ಮಹಾಪುರುಷ ಈ ಮಹತ್ತತ್ವವನ್ನು ದಾಟಿರ್ತಾನೋ ಅವನನ್ನು ಕುರಿತು ಹೇಳಿರುವಂಥ ಒಂದು ಶಬ್ದ ಇದಾಗಿದೆ. ಹಾಗಾಗಿ ಇಂಥ ಮಹತ್ತತ್ವದ ಅರಿವು ಬರಿಬೇ ಬರಬೇಕು ಅಂತಂದರೆ ಅದು ತಪಸ್ಸಿನಿಂದ ಮಾತ್ರ ಸಾಧ್ಯ. ಅಂತಹ ತಪಸ್ಸಿನಿಂದ ಮಾತ್ರ ಈ ಮಹತ್ತತ್ವವನ್ನು ಅರಿಬೋದು, ಅವನು ಮಾತ್ರ ಮಹಾತ್ಮ ಆಗ್ಬೋದು, ಮಹಾಪುರುಷ ಆಗ್ಬೋದು. ಹಾಗಾಗಿ ಅಂಥ ವಿವರಣೆ ಈ ಪ್ರಶ್ನೋತ್ತರದಲ್ಲಿ ಇದೆ ಎಂಬುದಾಗಿ ನಾವು ತಿಳ್ಕೊಳ್ಬೋದು. ನಮಸ್ಕಾರ. ಮುಂದಿನ ಪ್ರಶ್ನೆಯವರೆಗೆ ಕಾಯೋಣ.